ಸಿಗರೇಟ್ ಕೇಳುವ ನೆಪದಲ್ಲಿ ಚಿನ್ನದ ಸರ ಕಳ್ಳತನ ಮಾಡಿದ್ದಾನೆ ಕಳ್ಳ. ವೃದ್ಧೆಯ ಚಿನ್ನದ ಸರವನ್ನು ಕದ್ದು ದುಷ್ಕರ್ಮಿ ಪರಾರಿ ಆಗ್ಬಿಟ್ಟಿದ್ದಾನೆ. ತುಮಕೂರಿನ ಕ್ಯಾತಸಂದ್ರದ ಮೈದಾಳ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಚಿಲ್ಲರೆ ಅಂಗಡಿಯಲ್ಲಿ ವ್ಯಾಪಾರವನ್ನು ನಡೆಸ್ತಾ ಇರ್ತಾರೆ ಪಾಪ ಪಾರ್ವತಮ್ಮ. ಬೆಳಿಗ್ಗೆ 6:30ಗೆ ಅಂದ್ರೆ 6:30ಕ್ಕೆ ಅಂಗಡಿ ಬಾಗಿಲನ್ನ ತೆರೆದಿರ್ತಾರೆ ಪಾರ್ವತಮ್ಮ. ಈ ಸಂದರ್ಭದಲ್ಲಿ ಸಿಗರೇಟ್ ಕೇಳುವಂತಹ ಸೋಜಿಗದಲ್ಲಿ ಬಂದಂತಹ ಖದೀಮ ಏನ್ ಮಾಡ್ತಾನೆ, ಕೊರಳಲ್ಲಿದ್ದಂತಹ ಮಾಂಗಲ್ಯ ಸರವನ್ನೇ ಕದ್ದು ಪರಾರಿ ಆಗ್ಬಿಟ್ಟಿದ್ದಾನೆ. ಕೈ ಹಾಕಿ ಎಳೆದ ರಭಸಕ್ಕೆ ಆ ಒಂದು ಮಾಂಗಲ್ಯ ಸರವೇ ತುಂಡಾದಂತಹ ಘಟನೆ ಜೊತೆಗೆ ಅರ್ಧ ಏನ್ ಉಳಿಯುತ್ತೆ ಅರ್ಧನ್ನೇ ಕಿತ್ಕೊಂಡು ಕಳ್ಳ ಪರಾರಿ ಆಗಿದ್ದಾನೆ. ಇನ್ನು ಒದ್ದಾಡಿದ್ರು ಕೂಡ ಬಿಡದೆ ಆ ರೀತಿಯಾದಂತಹ ಕೃತ್ಯವನ್ನ ಎಸಗಿರೋದು ಕಳ್ಳ. ಸದ್ಯಕ್ಕೆ kyathasandra police ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ಇನ್ನು ಬೆಳ್ಳಂಬೆಳಗ್ಗೆ ಪಾಪ ಚಿನ್ನದ ಸರವನ್ನ ಕಳ್ಕೊಂಡಿದ್ದಾಳೆ ವೃದ್ಧೆ. ಅದರಲ್ಲೂ ಕೂಡ 6:30ಗೆ ಅಂಗಡಿಯನ್ನ ಓಪನ್ ಮಾಡಿ ಚಿಲ್ಲರೆ ಅಂಗಡಿಯನ್ನ ನಡೆಸಿ ಬದುಕ್ತಾ ಇದ್ದಂತಹ ಬದುಕಿಗೂ ಕೂಡ ಈ ರೀತಿಯಾದಂತಹ ತೊಂದರೆ ಕೊಡುವಂತಹ ಕೆಲಸಕ್ಕೆ ಕಳ್ಳ ಮುಂದಾಗ್ಬಿಟ್ಟಿದ್ದಾನೆ. ಇತ್ತೀಚೆಗೆ ಈ ರೀತಿಯಾದಂತಹ ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ನೋಡಿ, ಸಿಗರೇಟ್ ಕೇಳ್ತಾನೆ, ಕೇಳ್ದಂತ ಸಂದರ್ಭದಲ್ಲಿ ಪಾಪ ಯಾವ ರೀತಿಯಾಗಿ ಆ ಒಂದು ಕುಕೃತ್ಯವನ್ನ ಎಸಗಿದ್ದಾನೆ ಅನ್ನೋದನ್ನ ಏಕಾಏಕಿ ಬಿದ್ದು ಒದ್ದಾಡಿದ್ರು ಕೂಡ ರಾಕ್ಷಸಿ ಕೃತ್ಯದಂತೆ ಈ ರೀತಿಯಾಗಿ ನಡೆದುಕೊಂಡ್ಬಿಟ್ಟಿದ್ದಾನೆ ಕಳ್ಳ. ಸಿಗರೇಟ್ ಕೇಳುವಂತಹ ನೆಪದಲ್ಲಿ ಆ ಒಂದು ಸೋಜಿಗದಲ್ಲಿ ಬಂದಂತಹ ಕಳ್ಳ ಹಿಂದೆ ಮುಂದೆ ನೋಡಿ ಯಾರು ಇಲ್ದಂಥ ಸಂದರ್ಭದಲ್ಲಿ ಏಕಾಏಕಿ ಕುತ್ತಿಗೆಗೆ ಕೈ ಹಾಕಿ ಅವರು ಕೂಡ ಬಹಳಷ್ಟು ಹೋರಾಡ್ತಾರೆ ಚಿನ್ನದ ಸರವನ್ನ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ. ಪಾಪ ತಮಾಷೆ ಅಲ್ಲ, ಚಿನ್ನ ಅಷ್ಟರ ಮಟ್ಟಿಗೆ ಕಾಸ್ಟ್ಲಿ ಇದೆ. ಅಂಥ ಸಂದರ್ಭದಲ್ಲಿ ಚಿಲ್ಲರೆ ವ್ಯಾಪಾರ ಮಾಡಿಕೊಂಡು ಬದುಕನ್ನ ಕಟ್ಕೊಂಡ್ರು ಕೂಡ ಈ ಕಳ್ಳರು ಅದಕ್ಕೂ ಬಿಡಲ್ಲ ಅಂದ್ರೆ ಯಾವ ರೀತಿಯಾಗಿರುತ್ತೆ ಹೇಳಿ ನೋಡಿ. ಈ ರೀತಿಯಾಗಿ ಸಿಗರೇಟ್ ಕೇಳ್ತಾನೆ, ಆ ಕಡೆ ತಿರುಗಿದ ತಕ್ಷಣ ಮಾಂಗಲ್ಯ ಸರವನ್ನ ಕದಿಯೋಕೆ ನೋಡ್ತಾನೆ. ಆ ಸಂದರ್ಭದಲ್ಲಿ ಎಷ್ಟೇ ಹರಸಾಹಸ ಮಾಡಿದ್ರು ಕೂಡ ಬಿಡದೆ ತುಂಡಾಗತ್ತೆ. ಆ ಸಂದರ್ಭದಲ್ಲಿ ಎಷ್ಟು ಸಿಗುತ್ತೋ ಅಷ್ಟನ್ನೇ ಕಿತ್ಕೊಂಡು ಕಳ್ಳ ಪರಾರಿ ಆಗ್ಬಿಟ್ಟಿದ್ದಾನೆ. ತುಮಕೂರಿನ ಕ್ಯಾತಸಂದ್ರದ ಬಳಿ ಬೆಳ್ಳಂ ಬೆಳಿಗ್ಗೆ ನಡೆದಿರುವಂತಹ ಘಟನೆ ಇದು. ಎಷ್ಟರ ಮಟ್ಟಿಗೆ ಜನರಿಗೆ ಸೇಫ್ ಇಲ್ಲ ಅನ್ನೋದು ಇಂಥ ದೃಶ್ಯಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಸದ್ಯಕ್ಕೆ kyathasandra police ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ಆರೋಪಿಗಾಗಿ, ಕಳ್ಳನಿಗಾಗಿ ತೀವ್ರ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ದಿನೇ ದಿನೇ ಈ ರೀತಿಯಾದಂತಹ ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಸಂತೋಷ್, ಸದ್ಯಕ್ಕೆ ಏನಾಯ್ತು? ಏನಾದ್ರೂ ಈ ಒಂದು ಪ್ರಕರಣದ ಬಗ್ಗೆ ಡೀಟೇಲ್ಸ್ ಗೊತ್ತಾಗಿದ್ಯಾ?
ಅಮೃತ, ಸಿಗರೇಟ್ ಖರೀದಿಸುವ ಒಂದು ನೆಪದಲ್ಲಿ ಬಂದು ಕಳ್ಳತನ ಮಾಡಿರುವಂತ ಒಂದು ಘಟನೆ ತುಮಕೂರಿನ ಕ್ಯಾಸಂದ್ರದ ಬಳಿ ಇರ್ತಕ್ಕಂಥ ಮೈದಾಳ ರಸ್ತೆಯಲ್ಲಿ ನಡೆದಿರ್ತಕ್ಕಂಥದ್ದು. ಏನು ವೃದ್ಧೆ ಇದೇ ತಿಂಗಳ 15ನೇ ತಾರೀಕು ಬೆಳಿಗ್ಗೆ ಒಂದು 6:30 ಒಂದು ಸಮಯಕ್ಕೆ ಸರಿಯಾಗಿ ಎಂದಿನಂತೆ ಕೂಡ ಚಿಲ್ಲರೆ ವ್ಯಾಪಾರಿ ಅಂಗಡಿಯನ್ನ ತೆಗೆಯುವ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಬಂದಂತಹ ಆ ಕಳ್ಳ ಏನು ಆಕೆಗೆ ಸಿಗರೇಟ್ ಬೇಕು ಅಂತೇಳಿ ಕೇಳ್ತಾನೆ. ಸಿಗರೇಟ್ ಕೊಟ್ಟಾದ್ಮೇಲಿಂದ ಗುಟ್ಕಾ ಐಟಮ್ ಬೇಕು ಅಂತೇಳಿ ಕೇಳುವಂತ ದೃಶ್ಯ ಕೂಡ ಸಿಸಿ ಕ್ಯಾಮ್ರಾದಲ್ಲಿ ಈಗಾಗಲೇ ಕೂಡ ಸರಿಯಾಗಿರ್ತಕ್ಕಂಥ. ಕೂಡಲೇ ಕೂಡ ಆಕೆಯ ಕೊರಳಿನಲ್ಲಿದ್ದಂತಹ 32 ಗ್ರಾಮ್ನ ಬಂಗಾರವನ್ನ ಕಿತ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಕಿತ್ಕೊಂಡಂತ ಸಂದರ್ಭದಲ್ಲಿ ಆ ಒಂದು ಸರ 4 ತುಂಡಾಗಿ ಮೂರನೇ ಎರಡರ ಭಾಗದಷ್ಟು ಕೂಡ ಆ ಕಳ್ಳ ಕದ್ದು ಟೂ ವೀಲರ್ ನಲ್ಲಿ ಪರಾರಿಯಾಗಿರ್ತಕ್ಕಂಥದ್ದು. ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರನ್ನು ಕೂಡ ಆ ಪಾರ್ವತಮ್ಮ ಕೂಡ ನೀಡಿರ್ತಕ್ಕಂಥದ್ದು. kyathasandra police ಠಾಣೆಯಲ್ಲಿ ಈ ಒಂದು ಪ್ರಕರಣ ಕೂಡ ದಾಖಲಾಗಿದೆ. ತನಿಖೆಯನ್ನು ಕೂಡ ಈಗಾಗಲೇ ಪೊಲೀಸರು ಕೂಡ ಆರಂಭಿಸಿರ್ತಕ್ಕಂಥದ್ದು. ಏಕಕಾಲಕ್ಕೆ ಕೂಡ ಬೆಂಗಳೂರು, ನೆಲಮಂಗಲ ಮತ್ತೆ ತುಮಕೂರು ಗ್ರಾಮಾಂತರದಲ್ಲಿ ಕಳ್ಳತನ ಮಾಡಿರುವಂತಹ ಒಂದು ಮಾಹಿತಿಯನ್ನು ಕೂಡ ಪೊಲೀಸರು ಹಂಚ್ಕೊಂಡಿರ್ತಕ್ಕಂಥದ್ದು. ಇವರು ಕಳ್ಳತನ ಮಾಡಿರ್ತಕ್ಕಂಥವ್ರು ಉತ್ತರ ಭಾರತದ ಮೂಲದವರು ಅನ್ನೋ ಒಂದಷ್ಟು ಮಾಹಿತಿಗಳು ಕೂಡ ಈಗ ಲಭ್ಯವಾಗಿರ್ತಕ್ಕಂಥದ್ದು. ತುಮಕೂರಿನ ಕ್ಯಾಸಂದ್ರ ಟೋಲ್ ಮತ್ತೆ ನೆಲಮಂಗಲ ಟೋಲ್ ನಲ್ಲಿ ಈಗಾಗಲೇ ಕೂಡ ಸಿಸಿ ಕ್ಯಾಮೆರಾವನ್ನು ಆಧರಿಸಿ ಪೊಲೀಸರು ಕಾರ್ಯಾಚರಣೆಯನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. Amrutha.
Okay, thank you Santosh ತಮ್ಮೆಲ್ಲ ಮಾಹಿತಿಗಾಗಿ.
Yeah.